ಸೊ ಹಾಯ್ ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಷನ್ ಕನ್ನಡ, ನಾನು ನಿಮ್ಮ ವಿಷನ್ ಕನ್ನಡಿಗ. ಸೊ ನೆನ್ನೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ನಿ. ಎರಡನೇ ದಿನ ಇಂಡಿಯಾ ವರ್ಸಸ್ ಪಾಕ್ ಏನಾಗೈತೆ ಅಲ್ಲಿ ಅಟ್ ಪ್ರೆಸೆಂಟು, ಅಲ್ಲಿ ಬಾರ್ಡ್ರಾಗ ಏನಾಗೈತೆ, ನಮ್ಮ ಸೈನಿಕರು ನಮ್ಮ ವಾಯುನ ವಾಯುಪಡೆ ಯಾವ ಥರ ಒಂದು ರಿಟ್ಯಾಲಿಯೇಟ್ ಮಾಡ್ತಾವ್ರೆ ಪಾಕಿಸ್ತಾನದವ್ರನ್ನ ಅಂತ ನಿನ್ನೆ ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ನಿ. ಅದಾದಮೇಲೆ ನಾನು ನೆನ್ನೆನೇ ಹೇಳಿದ್ನಿ, ನೆಕ್ಸ್ಟ್ ಏನಾಗೈತೆ ಅನ್ನೋ ಅಪ್ಡೇಟ್ ನಿಮ್ಗೆ ಆದಷ್ಟು ಕೊಡ್ತಾ. ಸೊ ನಿನ್ನೆ ರಾತ್ರಿ ಏನಪ್ಪ ಆಯಿತು, ಮೂರನೇ ದಿನ ಅಂದರೆ ಮೂರನೇ ದಿನ ನಿನ್ನೆ ರಾತ್ರಿ ಏನಪ್ಪ ಆಯಿತು ಅಂತ ತಿಳ್ಕೊಳೋದಕ್ಕಿಂತ ಮುಂಚೆ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟ್ಸು ಡೈಲಿ ಕೊಡ್ತಾ ಇರ್ತೀನಿ. ಸೊ ಸುಮ್ಮ ಸುಮ್ಮನೆ ಯಾವುದೋ ಸುಳ್ಳು ಸುದ್ದಿ ಬೇಜಾನ್ ಹರಿತಾ ಐತೆ. ಸೊ ಆ ಸುಳ್ಳು ಸುದ್ದಿ ಅನ್ನೋದನ್ನು ಸೈಡ್ಗಿಟ್ಟು ನಿಜವಾಗಿ ಏನು ನಡೆದೈತೆ ಅನ್ನೋದನ್ನು ಮಾತ್ರ ಹೇಳ್ತೀನಿ. ಸೊ ಏನಪ್ಪ ಆಗೈತೆ ಅಂದರೆ, ಇವತ್ತು ನಿನ್ನೆ ಪೂರ್ತಿ ಅವ್ರು ಏನು ಐನೂರು ಡ್ರೋನ್ಗಳಲ್ಲಿ ದಾಳಿ ಮಾಡಿದರು. ನಿನ್ನೆ ಮತ್ತೆ ಪಾಕಿಸ್ತಾನದವರು ಹತ್ರತ್ರ ಇನ್ನೂರೈವತ್ತು ಡ್ರೋನ್ಗಳಾಗ ನಮ್ಮ ಇಂಡಿಯಾ ಮೇಲೆ ದಾಳಿ ಮಾಡವ್ರೆ. ಸೊ ಆ ಇನ್ನೂರೈವತ್ತು ಡ್ರೋನ್ಗಳು ಯಾವ ಥರ ಅವರೊಂದು ನಮ್ಮ ಭಾರತಕ್ಕೆ ಗೊತ್ತಿದ್ರೂ ಆ ಒಂದು ಅವರು ಒಂದು ಐಡಿಯಾ ಹೆಂಗಿತ್ತು ಅಂದರೆ, ಮೊದಲು ಡ್ರೋನ್ಗಳಲ್ಲಿ ದಾಳಿ ಮಾಡಿ ಇನ್ನೂರೈವತ್ತರಿಂದ ಮುನ್ನೂರು ಡ್ರೋನ್ಗಳಲ್ಲಿ, ಅದ್ರ ಹಿಂದೆ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಅಂದರೆ ಡ್ರೋನ್ಗಳು ಕಡಿಮೆ ಪ್ರಮಾಣದಲ್ಲಿ ಒಂದು ಎಫೆಕ್ಟ್ ಮಾಡ್ತವೆ. ಅದೇ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಆದರೆ ಜಾಸ್ತಿ ದೊಡ್ಡದಾಗಿ ಸ್ಫೋಟ ಆಗ್ತವೆ, ಜಾಸ್ತಿ ಡ್ಯಾಮೇಜ್ ಮಾಡ್ತವೆ ಇಂಡಿಯಾಕ. ಸೊ ಅಂಥದ್ದು ಒಂದು ಡ್ರೋನ್ಗಳನ್ನ ಕಳಿಸಿ ನಮ್ಮ ಇಂಡಿಯಾದ ಒಂದು ಪೂರ್ತಿ ಗಮನನ ಎಲ್ಲ ಈ ಏರ್ ಡಿಫೆನ್ಸ್ ಏನಿರ್ತೈತೋ ಅದನ್ನೆಲ್ಲ ಪೂರ್ತಿ ಅವ ಮೇಲೆ ತಿರುಗಿಸೋ ಥರ ಮಾಡಿ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಹಾಕೋಣ ಅಂತ ಇದು ಮಾಡಿದ್ರು. ಆದರೆ ನಮ್ಮ ಇಂಡಿಯಾದವರು ಅದನ್ನೆಲ್ಲ ಏರ್ ಡಿಫೆನ್ಸು, ನಮ್ಮ ಇಂಡಿಯಾದ ಏರ್ ಡಿಫೆನ್ಸಲ್ಲಿ ಪೂರ್ತಿ ಬ್ಯಾಲಿಸ್ಟಿಕ್ ಮಿಸೈಲ್ ಕೂಡ ಯಾವುದು ಬೀಳದೆ ಒಂದು ಏ ಪೂರ್ತಿ ಗಾಳಿಯಲ್ಲೇ ಹೊಡೆದಾಕಿ ಏರ್ ಡಿಫೆನ್ಸು ನಮ್ಮ ಇಂಡಿಯಾನ ಕಾಪಾಡೈತೆ. ಆದರೆ ಇಲ್ಲಿ ಒಂದೇ ಒಂದು ಈ ನಮ್ಮ ಜನಕ್ಕೆ ನಮ್ಮ ಇಂಡಿಯಾಕ್ಕೆ ಆಗಿರೋ ಒಂದೇ ಒಂದು ಲಾಸ್ ಏನು ಅಂದರೆ, ಆ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಆಗ್ಬೋದು, ಡ್ರೋನ್ಸ್ನಾಗ್ಬೋದು, ಹೊಡೆದಾಗ ಅದು ಪೂರ್ತಿ ಬ್ಲ್ಯಾಸ್ಟ್ ಆಗಿ ಮಿಕ್ಕಿದ್ದು ಅದು ಏನು ಇರ್ತೈತೋ ಆ ಡೆಬ್ರೀಸ್ ಎಲ್ಲ ಬಂದು ನಮ್ಮ ಒಂದು ಇಂಡಿಯಾ ಒಳಗಡೆ ಕೆಲವರು ಮನೆ ಮೇಲೆ ಬೀಳ್ ಬಿದ್ದಿರ್ಬೋದು, ಕೆಲವು ಕಡೆ ಎಲ್ಲ ಮೇನು ಒಳ್ಳೊಳ್ಳೆ ಜನವಸತಿ ಪ್ಲೇಸ್ಗಳಾಗೆ ಬಿದ್ದವೆ. ಸೊ ಅದೊಂದು ಲಾಸ್ ಬಿಟ್ಟರೆ ಅದು ಬಂದು ಡೈರೆಕ್ಟ್ ನಮ್ಮ ಇಂಡಿಯಾ ಮೇಲೆ ಬಿ ಯಾವುದೋ ಒಂದು ಈ ಕೆಲವೆಲ್ಲ ಜನವಸತಿ ಪ್ಲೇಸ್ಗಳ ಮೇಲೆ ಟಾರ್ಗೆಟ್ ಮಾಡವ್ರೆ, ಇನ್ನು ಕೆಲವೆಲ್ಲ ಏರ್ ಬೇಸ್ಗಳು ಸೇನಾ ನೆಲೆಗಳ ಮೇಲೆ ಟಾರ್ಗೆಟ್ ಮಾಡಿಬಿಟ್ಟು ಅವ್ರು ದಾಳಿ ಮಾಡವ್ರೆ. ಸೊ ಅದು ಬಂದು ಬಿದ್ದಿದ್ರೆ ಇನ್ನೂ ಜಾಸ್ತಿನೇ ಆಗೋತು ನಮ್ಗೆ ಡ್ಯಾಮೇಜು. ಬಟ್ ಅದನ್ನು ಹೊಡೆದಾಕಿ ಆ ಡೆಬ್ರೀಸ್ ಬಂದು ಬಿದ್ದು ಡ್ಯಾಮೇಜ್ ಆಗೈತೆ. ಅದಲ್ಲದೆ ನೆಕ್ಸ್ಟ್ ಇನ್ನು ಒಂದು ಅಪ್ಡೇಟ್ ಏನಪ್ಪ ಅಂದರೆ, ಸೊ ಇದೆಲ್ಲ ಮಿಸ ಬ್ಯಾಲಿಸ್ಟಿಕ್ ಮಿಸೈಲ್ಸ್ನ ಯಾವಾಗ ಹೊಡೆದಾಕ್ತೋ India air defence, Akash missiles ಪೂರ್ತಿ ರಾತ್ರಿ ಪೂರ್ತಿ ಆ್ಯಕ್ಟಿವ್ ಆಗಿದ್ದು ಬರೋ ಅಂಥ ಪ್ರತಿ ಡ್ರೋನ್ಗಳನ್ನು ಪ್ರತಿಯೊಂದು ಮಿಸೈಲ್ಗಳನ್ನು ಆ ಏರ್ ಡಿಫೆನ್ಸು ಅಟ್ಯಾಕ್ ಮಾಡಿ ಕ್ಲೀನಾಗಿ ಕ್ಲಿಯರ್ ಮಾಡೈತೆ. ಆದರೆ ಜಮ್ಮುನಲ್ಲಿ ಮಾತ್ರ ಕೆಲವು ಯಾವ ಒಂದೊಂದು ಡ್ರೋನ್ಗಳು ಬಿದ್ದು ಸ್ವಲ್ಪ ಡ್ಯಾಮೇಜ್ ಉಂಟಾಗೈತೆ ಜಮ್ಮುದಾಗ. ಸೊ ಜಮ್ಮುದಾಗ ಮಾತ್ರ ಸ್ವಲ್ಪ ಡ್ಯಾಮೇಜ್ ಉಂಟಾಗಿ ಕೆಲವು ಕಡೆ ಪ್ರಾಣ ಕಳ್ಕೊಂಡವ್ರೆ. ಅದು ಅಲ್ಲದೆ ಕೆ ಈ ಪಾಕಿಸ್ತಾನದವ್ರು ಎಷ್ಟು ಮಿತಿಮೀರ್ಬಿಟ್ಟವ್ರಂದ್ರೆ, ಸೊ ಜನದ ಮೇಲೆ ಈ ಚಿಕ್ಕ ಮಕ್ಕಳು ಓಡಾಡ್ತಾ ಇದ್ರೆ ಅಲ್ಲಿ, ತಿರ್ಗಿ ಸಿಕ್ಕ ಮಂದಿರಗಳು, ಸಿಕ್ಕದು ದೇವಸ್ಥಾನಗಳಿದ್ರೆ ಅಲ್ಲಿ ಎಲ್ಲ ದಾಳಿ ಮಾಡ್ತಾವ್ರೆ ಶೆಲ್ಗಳಾಗ. ಸೊ ಅದಾದಮೇಲೆ ಇದು ಇವನ್ನೆಲ್ಲ ರಿಟ್ಯಾಲಿಯೇಟ್ ಮಾಡೋದಕ್ಕೋಸ್ಕರ ಇಂಡಿಯಾ ತುಂಬ ಫ ಒಂದು ವಿಶ್ವಾಸಾರ್ಹವಾಗಿ ಜಗತ್ತನ್ನು ವಿಶ್ವಾಸಕ್ಕೆ ತಗೊಂಡು ಸೊ ಈ ಥರ ಎಲ್ಲ ಮಾಡ್ತೈತೆ. ನಾವೇನು ನಾವು ಫುಲ್ ದಾಳಿ ಮಾಡಾಕ್ತೀರಿ ಅಂತ ಹೋಗ್ತಾ ಇಲ್ಲ, ಬಟ್ ಅವ್ರು ಮಾಡ್ತಾ ಇರೋದಕ್ಕೆ ನಾವು ರಿಟ್ಯಾಲಿಯೇಟ್ ಮಾಡ್ತಾ ಇದ್ದೀರಿ ಅನ್ನೋ ಥರ ಪೂರ್ತಿ ಒಂದು ಜಗತ್ತಕ್ಕೆ ತೋರಿಸ್ತಾ ಐತೆ. ಸೊ ಪಕ್ಕ ಹೇಳ್ತಾ ಇದ್ದೀನಿ, ಇದಿಷ್ಟಕ್ಕೆ ಅಂತೂ ನಿಲ್ಲಲ್ಲ. ಅವರು ಮತ್ತೆ ಈ ಉಗ್ರರು ಅಲ್ ಖೈದಾ ಅವರ ಇದನ್ನೆಲ್ಲ ಕರ್ಕೊಂಡು ಬಂದು ನಮ್ಮ ಇಂಡಿಯಾ ಮೇಲೆ ದಾಳಿ ಮಾಡೋದಕ್ಕೆ ನೋಡೇ ನೋಡ್ತಾರೆ. ಬೇರೆ ಕಡೆ ಎಲ್ಲ ಏನೋ ಒಂದು ದುಡ್ಡನ್ನ ಅದ್ರೊಳಗೆ ಇರೋ ಜನಕ್ಕೆ ಕೂಡ ಮೂರು ಸಾವಿರಕ್ಕೆ ಮೇಲೆ ಡ್ರಾ ಮಾಡಬೇಡ್ರಿ ಅಂತ ಹೇಳವ್ರೆ. ಅಷ್ಟು ದುಡ್ಡನ್ನ ಅವ್ರು ರೆಡಿ ಮಾಡಿಕೊಂಡು, ಅದಕ್ಕೆ ಗತಿ ಇಲ್ಲ ಆದ್ರೂ ಇರೋದನ್ನ ರೆಡಿ ಮಾಡಿಕೊಂಡು ಭಾರತದ ಮೇಲೆ ದಾಳಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನಮ್ಮ ಇಂಡಿಯಾದವರು ಅದು ಕರೆಕ್ಟಾಗಿ ಕೌಂಟ್ರ್ ಮಾಡ್ತಾರೆ. ಸೊ ಇಂಡಿಯಾ ಅದು ಅಲ್ಲದೆ I M ಎಫಿಂದ ಪಾಕಿಸ್ತಾನಕ್ಕೊಂದು ಸುಮಾರು ಬಿಲಿಯನ್ ಡಾಲರ್ಸು, ನಾ ಐದಾರು ಬಿಲಿಯನ್ ಡಾಲರ್ಸ್ ಬರಬೇಕಾಗಿದ್ದಿದ್ದು ಸಾಲನ ಕೊಡಬಾರ್ದು, ಅವ್ರಿಗೆ ಕೊಟ್ಟರೆ ಟೆರರಿಸ್ಟ್ ಅಟ್ಯಾಕ್ಗಳಿಗೆ ಯೂಸ್ ಮಾಡ್ಕೊತಾರೆ ಅಂತ ಅದನ್ನು ನಿಲ್ಸಾಕೋದಕ್ಕೆ ಪ್ರಯತ್ನ ಪಡ್ತಾ ಐತೆ. ಸೊ ಅದಲ್ದಿರ ನಮ್ಮ ಕಡೆಯಿಂದ ನಾವೇನಪ್ಪ ಹೆಲ್ಪ್ ಮಾಡ್ಬೋದು ಅಂದರೆ, ಡೈರೆಕ್ಟ್ ಸೆಂಟ್ರಲ್ ಗೌರ್ಮೆಂಟ್ಗೆ ಯಾವುದಾದ್ರೂ ಟ್ಯಾಕ್ಸ್ ಪೇ ಮಾಡಬೇಕು ಅಂತ, ಇನ್ಕಮ್ ಟ್ಯಾಕ್ಸು ಅವೆಲ್ಲ ಫೈಲ್ ಮಾಡಬೇಕು ಅನ್ನೋದಿದ್ದರೆ, ಯಾರೆಲ್ಲ ಫುಲ್ಲು ರಿಚ್ ಮ್ಯಾನ್ಗಳಾಗಿರ್ತಾರೋ ಅಂಥವರು ಪೇ ಮಾಡಿದ್ರೆ ಅಡ್ವಾನ್ಸ್ ಆಗಿ ಸೊ ಇಂಡಿಯಾ ಒಂದು ಗೌರ್ಮೆಂಟ್ ಕೋತೈತೆ. ಸೊ ಅದೇನಕ್ಕಂದರೆ ಇವಾಗ ಪೂರ್ತಿ ಏನು ಇವಾಗ ಆಕಾಶ್ ಏರ್ ಡಿಫೆನ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಪ್ರತಿಯೊಂದು ಅಮ್ಯುನೇಷನ್ಸು ಅಂದರೆ ಎಲ್ಲ ಆಯುಧಗಳು ಖಾಲಿ ಆಗ್ತಾಯಿದ್ರೆ ಮತ್ತೆ ಅವರು ಮತ್ತೆ ತರಿಸ್ಕೊಳ್ಬೇಕು, ಇಲ್ಲ ತಯಾರಿಸಿ ತಗೊಳ್ಬೇಕು ಸೇನೆ. ಸೊ ಅದಕ್ಕೆ ಯೂಸ್ ಆಗ್ತೈತೆ. ಸೊ ಇದೇ ಥರ ನೆಕ್ಸ್ಟ್ ಇನ್ನೂ ಹೆಚ್ಚು ಹೆಚ್ಚು ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಸೊ ಆ ಇನ್ಫಾರ್ಮೇಷನ್ ಎಲ್ಲ ನಿಮ್ಗೆ ತಲುಪಬೇಕು ಅಂದರೆ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.